ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮನಸ್ಸನ್ನು ತಕ್ಷಣ ಶಾಂತಗೊಳಿಸುವ ಒಂದು ಅತ್ಯಂತ ಸರಳ ಪ್ರಾಣಾಯಾಮವನ್ನು ನಾನು ಹೇಳ್ಕೊಡ್ತೀನಿ. ಅದನ್ನು ನನ್ನ ಜೊತೆಗೆ ಕಲ್ತ್ಕೊಳ್ಳಿ, ಅಭ್ಯಾಸ ಕೂಡ ಮಾಡೋಣ, ಆಯಿತಾ? 10 ನಿಮಿಷ ಅಭ್ಯಾಸ ಮಾಡೋಣ. ಪ್ರಾಣಾಯಾಮದ ಶಕ್ತಿ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಇದು ಸ್ವಲ್ಪ ರೂಢಿ ಬೇಕಾಗತ್ತೆ. ಅಥವಾ ಈ ರೀತಿ ಸುಖಾಸನದಲ್ಲಾದರೂ ಕೂತ್ಕೊಳ್ಳಿ. ಚಕ್ಳು ಬಹಳ ಹಾಕೊಂಡು ಕೂತ್ಕೊಳ್ಳೋದು ಅಂತೀವಲ್ಲ, ಆ ರೀತಿ. ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಬೆನ್ನನ್ನು ನೇರ ಇಟ್ಕೋಬೇಕು, ಇಡೀ ದೇಹ ಸಡಿಲ ಇರಬೇಕು, ಬೆನ್ನು ಮಾತ್ರ ನೇರ ಇರುತ್ತೆ ಹಾಗೂ ಮುಖ ಸಡಿಲ ಇರಬೇಕು, ಹಣೆ ಹುಬ್ಬು ಎಲ್ಲ ಸಡಿಲವಾಗಿರಬೇಕು. ನೀವು ಗಟ್ಟಿ ಹಿಡಿದಷ್ಟು ಅಲ್ಲಿ ಎನರ್ಜಿ ಸ್ಟಕ್ ಆಗುತ್ತೆ, ಎನರ್ಜಿ ಫ್ಲೋ ಆಗದೆ ಇರೋದ್ರಿಂದ ನಿಮಗೆ ವಿಶ್ರಾಂತ ಒಂದು ಅನುಭವ ನಿಮಗೆ ಆಗೋದಿಲ್ಲ. ನಾನೀಗ ವಜ್ರಾಸನದಲ್ಲೇ ಮಾಡ್ತೀನಿ, ನೀವು ಸುಖಾಸನದಲ್ಲಿ ಮಾಡಿ. ಈ ಪ್ರಾಣಾಯಾಮದಲ್ಲಿ ಉಸಿರನ್ನು ಎದೆ ತುಂಬ ಎಷ್ಟು ಸಾಧ್ಯನೋ ಅಷ್ಟು ಉಸಿರನ್ನ ಮೇಲೆ ಗಮನ ಇಟ್ಕೊಂಡು ಉಸಿರನ್ನು ತುಂಬಿಸ್ಕೊಳ್ಬೇಕು. ಹಾಗೂ ಉಸಿರನ್ನು ಎಷ್ಟೊತ್ತು ಸಾಧ್ಯ ಅಷ್ಟು ಹಿಡಿದಿಟ್ಕೊಂಡು ನಿಧಾನವಾಗಿ ಬ್ರೀತ್ ಔಟ್ ಮಾಡಿ ಉಸಿರನ್ನು ಮತ್ತೆ ಹಾಗೇನೆ ಇಟ್ಕೊಳ್ಳೋದು, ಆಯಿತಾ? Breathe in, hold, breathe out, hold. ಪೂರಕ, ಕುಂಭಕ, ರೇಚಕ, ಶೂನ್ಯಕ ಅಂತ 4 ಹಂತದ ಉಸಿರಾಟ. ಬನ್ನಿ ಶುರು ಮಾಡೋಣ. ಕೈಯಲ್ಲಿ ಈ ರೀತಿ ಜ್ಞಾನ ಮುದ್ರೆ ಇಟ್ಕೊಳ್ಳಿ, ಅಥವಾ ಧ್ಯಾನ ಮುದ್ರೆ ಈಗ ಕೂಡ ಇಟ್ಕೋಬೋದು ನೀವು. ಎಡಗೈ ಮೇಲೆ ಬಲಗೈ ಹಸ್ತವನ್ನು ಇಡೋದಷ್ಟೆ. ಶುರು ಮಾಡೋಣ. ಮುಖದಲ್ಲಿ ಮಂದಹಾಸ ಇರಲಿ, ವಿಶ್ರಾಂತಿ, ಸಂಪೂರ್ಣ ವಿಶ್ರಾಂತಿ. ಪ್ರಾಣಾಯಾಮಕ್ಕೆ ಸಿದ್ಧರಾಗ್ತಾ ಇದ್ದೀವಿ. ವಿಶ್ರಾಂತ ಸ್ಥಿತಿಗೆ ಬನ್ನಿ. ಎದೆ ತುಂಬ ಉಸಿರನ್ನ ತುಂಬಿಸ್ಕೊಳ್ಳಿ, ಹಿಡಿದಿಟ್ಕೊಳ್ಳಿ. ಸಂಪೂರ್ಣ ಗಮನ ಉಸಿರಾಟದ ಮೇಲೆ ಇಟ್ಕೊಂಡು ಉಸಿರನ್ನು ಹೊರಗಡೆ ಹಾಕಿ ನಿಧಾನವಾಗಿ. ಉಸಿರನ್ನು ತಗೊಳ್ದಂಗೆ ಹಂಗೆ ಇರಿ. ಶೂನ್ಯಕ. ಮನಸ್ಸು ಮೌನಕ್ಕೆ ಹೋಗೋದನ್ನು ಗಮನಿಸಿ. ಮತ್ತೊಮ್ಮೆ ಎದೆ ತುಂಬ ಉಸಿರು ತುಂಬಿಸ್ಕೊಳ್ಳೋಣ. ತುಂಬಿಸ್ಕೊಳ್ಳಿ, ಇದು ಗಮನ ಇಟ್ಟು ನಿಧಾನವಾಗಿ. ಉಸಿರನ್ನು ಹಿಡಿದು ಇಟ್ಕೊಳ್ಳಿ. ಸಂಪೂರ್ಣ ಗಮನ ಇಟ್ಟು ಉಸಿರನ್ನು ಹೊರಗಡೆ ಹಾಕಿ.
ಹಾಗೆ ಸುಮ್ಮನೆ ಇರಿ, ಸುಮ್ಮನಿದ್ದು ಬಿಡಿ. ಸಂಪೂರ್ಣ ಗಮನ ಇಟ್ಟು ಉಸಿರನ್ನು ತುಂಬಿಸ್ಕೊಳ್ಳಿ. ಗಮನ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಯಿತಾ? ನಿಧಾನಕ್ಕೆ ತುಂಬಿಸ್ಕೊಳ್ಳಿ. ಹಿಡಿದಿಟ್ಕೊಳ್ಳಿ. ಮುಖ ಸಡಿಲವಾಗಿರಲಿ. ಬ್ರೀತ್ ಔಟ್ ಮಾಡೋಣ ನಿಧಾನಕ್ಕೆ, ಅವಸರ ಇಲ್ಲ. ಉಸಿರು ತಗೋಬೇಡಿ, ಹಾಗೆ ಇರಿ. ಸುಮ್ಮನೆ ಇರಿ ಹಾಗೆ. ಬೆನ್ನು ನೇರ, ಮುಖ ಸಡಿಲ, ಮನಸ್ಸು ಸಂಪೂರ್ಣ ಮೌನಕ್ಕೆ ಹೋಗ್ತಾ ಇರೋದನ್ನು ಗಮನಿಸ್ಕೊಳ್ಳಿ. ಮತ್ತೊಮ್ಮೆ ಸಂಪೂರ್ಣ ಗಮನ ಇಟ್ಟು ಉಸಿರನ್ನು ತುಂಬಿಸ್ಕೊಳ್ತಾ ಬನ್ನಿ. ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಜಾಸ್ತಿ ಹಿಡಿದಿಟ್ಕೊಳ್ಳಿ. ಸಂಪೂರ್ಣ ಗಮನ ಬಿಟ್ಟು ಬ್ರೀತ್ ಔಟ್ ಮಾಡಿ. ವಿಶ್ರಾಂತಿ. ಆ ಮೌನವನ್ನು ಆನಂದಿಸಿ. ಕತ್ತು, ಸೊಂಟ, ಬೆನ್ನು ಎಲ್ಲ ನೇರ ಇರಲಿ. ಉಸಿರನ್ನು ತುಂಬಿಸ್ಕೊಳ್ಳೋಣ. ಹಿಡಿದಿಟ್ಕೊಳ್ಳಿ. ನಿಧಾನ ಬ್ರೀತ್ ಔಟ್ ಮಾಡಿ. ವಿಶ್ರಾಂತಿ.
ಈಗೇನು ಮಾಡೋದು ಗೊತ್ತಾ? ಉಸಿರನ್ನು ತುಂಬಿಸ್ಕೊಳ್ಳೋದು, ಹಿಡಿದಿಟ್ಕೊಳ್ಳೋದು, ಬಾಯನ್ನು ಸಣ್ಣದಾಗಿ ತೆರೆದು ಬಲೂನ್ ಊದೋ ರೀತಿಯಲ್ಲಿ ಗಾಳಿಯನ್ನು ಊದುತ್ತಾ ಬರೋದು ಸಣ್ಣದಾಗಿ, ಆದ್ರೆ ಜಾಸ್ತಿ ಹೊತ್ತು ಊದಬೇಕು. 5 ಸಲ ಮಾಡೋಣ. ಗಮನ ಇಟ್ಟು ಉಸಿರು ತುಂಬಿಸ್ಕೊಳ್ಳಿ, ಜಾಸ್ತಿ ತುಂಬಿಸ್ಕೊಳ್ಳಿ. ಹಿಡಿದಿಟ್ಕೊಳ್ಳಿ, ಬಲೂನ್ ಊದೋ ರೀತಿಯಲ್ಲಿ ಊದಕ್ಕೆ ಶುರು ಮಾಡಿ ಸಣ್ಣದಾಗಿ. Enjoy the silence. ಮೌನವನ್ನು ಆನಂದಿಸಿ. ಮತ್ತೊಮ್ಮೆ ಉಸಿರನ್ನು ಎದೆ ತುಂಬ ತುಂಬಿಸ್ಕೊಳ್ಳಿ, ಗಮನ ಇಟ್ಟು. ಹಿಡಿದಿಟ್ಕೊಳ್ಳಿ, ಬಾಯಿಂದ ಊದೋಕೆ ಶುರು ಮಾಡಿ. ಉಸಿರನ್ನು ತುಂಬಿಸ್ಕೊಳ್ಳಿ. ಸಂಪೂರ್ಣ ಗಮನ ಇಟ್ಟು, ಸಂಪೂರ್ಣ ಅಂದರೆ ಸಂಪೂರ್ಣ ಗಮನ ಇಟ್ಟು ಬಾಯಿಂದ ಬ್ರೀತ್ ಔಟ್ ಮಾಡಿ. ಜಾಸ್ತಿ ಹೊತ್ತು ಊದ್ತಾನೆ ಇರಿ. ಮನಸ್ಸು ಮೌನಕ್ಕೆ ಹೋಗಿ ನಿದ್ದೆ ಬಂದಂಥ ಅನುಭವ. ಕತ್ತು, ಸೊಂಟ, ಬೆನ್ನು ಎಲ್ಲ ನೇರವಾಗಿರಲಿ, ಸಡಿಲವಾಗಿರಲಿ ಮುಖ ಎಲ್ಲ.
ಉಸಿರನ್ನು ತುಂಬಿಸ್ಕೊಳ್ಳಿ. ಬಾಯಿಂದ ಉಸಿರನ್ನು ಊದೋಕೆ ಶುರು ಮಾಡಿ, ಊದಿ. ಮತ್ತೊಮ್ಮೆ ಉಸಿರನ್ನು ತುಂಬಿಸ್ಕೊಳ್ಳೋಣ. ಸಂಪೂರ್ಣ ಗಮನ. ಬಾಯಿಂದ ಉಸಿರನ್ನು ಹೊರಗಡೆ ಹಾಕಕ್ಕೆ ಶುರು ಮಾಡಿ. ರಿಲ್ಯಾಕ್ಸ್, ವಿಶ್ರಾಂತಿ, ವಿಶ್ರಾಂತಿ, ವಿಶ್ರಾಂತಿ. ಈ ಪ್ರಾಣಾಯಾಮವನ್ನು ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಅಭ್ಯಾಸ ಮಾಡ್ಬೋದು. ವಯಸ್ಸಾದವರಿಂದ ಹಿಡಿದು ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಕೂಡ ಅಭ್ಯಾಸ ಮಾಡ್ಬೋದು. ಅವರು ಗರ್ಭಿಣಿ ಸ್ತ್ರೀ ಇದ್ದರೆ ಉಸಿರನ್ನು ಹಿಡಿದಿಟ್ಕೊಳ್ಳೋದು ಬೇಡ, ಮಿಕ್ಕಿದೆಲ್ಲ ಅಭ್ಯಾಸನ ಮಾಡಬಹುದು. ಸ್ನೇಹಿತರೆ, ನಮ್ಮ ಜೊತೆ ನಮ್ಮ ಕ್ಲಾಸ್ ನಡೆಯುತ್ತೆ. ನಮ್ಮ ಕ್ಲಾಸ್ ಜೊತೆಗೆ ನೀವು ಕೂಡ ಅಭ್ಯಾಸ ಮಾಡಬೇಕು ಅಂತ ಇದ್ದರೆ ಕಮೆಂಟ್ಸಲ್ಲಿ ಯೋಗ ಅಂತ ಬರೀರಿ. ನಾನು ನಿಮಗೆ ನಮ್ಮ ಕ್ಲಾಸ್ದ ಲಿಂಕ್ನ ಮತ್ತು ಮಾಹಿತಿನ ಕೊಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.